ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಬಾಳೆ ಎಲೆಯಿಂದ ಮೂಡೆ ಹೇಗೆ ಮಾಡೋದು ಅಂತ ಹೇಳಿಕೊಡ್ತಾ ಇದ್ದೀನಿ. ಬಾಳೆ ಎಲೆಯ ಮೂಡೆ ಕಟ್ಟುವ ವಿಧಾನ ಹಾಗೆ ಮೂಡೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನೋಡಿ, ಇದು ನಮ್ಮ ಹಿತ್ತಲಲ್ಲಿ ಆಗಿರುವುದು ಬಾಳೆ ಎಲೆ. ತುಂಬ ಸಣ್ಣ ಸೈಜ್ ತೆಗಿಬೇಡಿ, ದೊಡ್ಡ ಸೈಜ್ ಆದಷ್ಟು ದೊಡ್ಡ ಸೈಜ್ ತೆಗೆದ್ರೆ ತೆಕೊಳ್ಳಿ ಆಯಿತಾ. ಜಾಸ್ತಿ ಕದೋಳಿ ಬಾಳೆಹಣ್ಣಿನ ಎಲೆಯಿಂದ ಮೂಡೆ ಮಾಡುವುದು, ಹಾಗಾಗಿ ನಾನು ಕದೋಳಿ ಬಾಳೆಹಣ್ಣಿನ ಎಲೆನೇ ಯೂಸ್ ಮಾಡ್ತಾ ಇದ್ದೇನೆ. ಇಲ್ಲಿ ಬಾಳೆ ಎಲೆಯನ್ನು ಹಾಗೆ ಬಾಳೆ ಎಲೆಯ ಮೂಡೆಯನ್ನು, ಇಲ್ಲಿ ಬಾಳೆ ಎಲೆಯ ಮೂಡೆಯನ್ನು ಹೇಗೆ ಕಟ್ಟುದು ಅಂತ ನನ್ನ ಅಮ್ಮ ತೋರಿಸ್ಕೊಡ್ತಾ ಇದ್ದಾರೆ. ನೋಡಿ, ಮೊದಲಿಗೆ ನಾವು ಆದಷ್ಟು ದೊಡ್ಡ ಬಾಳೆ ಎಲೆಯನ್ನು ತೆಗಿಬೇಕು, ಆಮೇಲೆ ಮಿಡಲಲ್ಲಿ ಕಟ್ ಮಾಡಬೇಕು. ನೋಡಿ, ಆಮೇಲೆ ಈ ಥರ ಅದರಲ್ಲೇ ಹರಿದಿದ್ರೆ ಅಲ್ಲೇ ಕಟ್ ಮಾಡಿ, ದೊಡ್ಡ ದೊಡ್ಡ ಪೀಸ್ ಇದ್ದರೆ ಒಳ್ಳೆಯದು. ಕಟ್ಟಿಲ್ಲ ಅಂದರೆ ಫುಲ್ಲು ದೊಡ್ಡ ಎಲೆನೇ ಆಗಿದ್ದರೆ ನಾವೇ ಕಟ್ ಮಾಡಬೇಕು. ಈ ಥರ ಸೈಜಲ್ಲಿದ್ದರೆ ಸಾಕಾಗತ್ತೆ. ಅಷ್ಟಮಿಗೆ ಬಾಳೆ ಎಲೆಯ ಮೂಡೆ ಮಾಡುವವರು ಈ ವಿಡಿಯೋ ಚೆನ್ನಾಗಿ ನೋಡಿ ಆಯಿತಾ. ನೋಡಿ, ಈ ಥರ ಕಟ್ ಮಾಡಬೇಕು. ಆಮೇಲೆ ಇದರ ಮೇಲೆ ದಂಟಿರತ್ತಲ್ವ, ಆ ದಂಟನ್ನು ತೆಗಿಬೇಕು. ನೋಡಿ, ಇದು ಕ್ಯಾವೆಂಡಿಸಿದು ಎಲೆ. ಕ್ಯಾವೆಂಡಿಸಿದು ಎಲೆ ಅಷ್ಟು ಯೂಸ್ ಮಾಡಲ್ಲ, ದಪ್ಪ ಇರತ್ತೆ ಅಂತ. ಯೂಶ್ವಲಿ ಕದೋಳಿದೇ ಜಾಸ್ತಿ ಯೂಸ್ ಮಾಡೋದು. ನೋಡಿ, ಆಮೇಲೆ ಈ ಥರ ದಂಟನ್ನೆಲ್ಲ ತೆಗಿಬೇಕಾಯ್ತಾ, ಇಲ್ಲಾಂದರೆ ಕಟ್ಟಲಿಕ್ಕೆ ಕಷ್ಟ ಆಗತ್ತೆ, ಗಟ್ಟಿ ಗಟ್ಟಿ ಸಿಗತ್ತಲ್ವ, ಹಾಗಾಗಿ ಈ ದಂಟನ್ನೆಲ್ಲ ತೆಗಿಬೇಕು. ಸ್ವಲ್ಪ ಉಳಿದರೆ ಪರವಾಗಿಲ್ಲ, ಅದು ಬಿಸಿ ಮಾಡುವಾಗ ತೆಗಿಬೋದು ಈಸಿಯಾಗಿ. ಆಮೇಲೆ ದೊಡ್ಡ ದೊಡ್ಡದಷ್ಟು ಇದ್ದರೆ ಎಲ್ಲವನ್ನು ತೆಗಿಬೇಕು ಕಟ್ ಮಾಡಿ. ನೋಡಿ, ಈಗ ಎಲ್ಲ ಕಟ್ ಮಾಡಿ ಆಗಿದೆ. ನಿಮ್ಗೆ ಎಷ್ಟು ಬೇಕು ಅಷ್ಟು ಕಟ್ ಮಾಡಿ ತೆಕೊಳ್ಳಿ. ಆಮೇಲೆ ಇದನ್ನು ಚೆನ್ನಾಗಿ ತೊಳಿಬೇಕಾಯ್ತಾ, ಅದ್ರಲ್ಲಿ ಜೇಡರ ಬಲೆ ಎಲ್ಲ ಇರುತ್ತೆ, ಹಾಗಾಗಿ ಒಮ್ಮೆ ಚೆನ್ನಾಗಿ ತೊಳಿಬೇಕು. ಎರಡೂ ಸೈಡ್ ಕೂಡ ಚೆನ್ನಾಗಿ ತೊಳೀರಿ. ಎಲ್ಲ ಎಲೆಯನ್ನು ಚೆನ್ನಾಗಿ ತೊಳೆದ ನಂತರ ನೋಡಿ, ಗ್ಯಾಸನ್ನು ಲೋ ಫ್ಲೇಮ್ ಸ್ವಲ್ಪ ಜಾಸ್ತಿ ಇಟ್ಟರೆ ಸಾಕಾಗತ್ತೆ, ಮೀಡಿಯಮ್ ಫ್ಲೇಮ್ಗಿಂತ ಸ್ವಲ್ಪ ಕಮ್ಮಿ. ನೋಡಿ, ಈ ಥರ ಒಂದು ಸೈಡಿಂದ ಇನ್ನೊಂದು ಸೈಡಿಗೆ ಈ ಥರ ಎಳಿತಾ ಬರಬೇಕು. ಆಗ ಎಲೆ ಬಾಡ್ತಾ ಬರುತ್ತೆ, ಆಗ ನಮಗೆ ಕಟ್ಟಲಿಕ್ಕೆ ಈಸಿ ಆಗತ್ತೆ. ಇಲ್ಲದ ಹಸಿ ಇರುತ್ತೆ ಅಲ್ವಾ, ಹಾಗಾಗಿ ನೋಡಿ ಒಂದು ಸೈಡಿಂದ ಇನ್ನೊಂದು ಸೈಡಿಗೆ ಈ ಥರ ಎಳಿತಾ ಬಂದರೆ ಅದು ಎಲೆ ಬಾಡ್ತಾ ಹೋಗುತ್ತೆ. ಹೀಗೆ ಫುಲ್ ಮಾಡಿದ್ರಾಯಿತು. ಇನ್ನೊಂದು ಸೈಡ್ ಮಾಡಲಿಕ್ಕಿಲ್ಲ, ಒಂದೇ ಸೈಡ್ ಜಸ್ಟ್ ಮಾಡಲಿಕ್ಕೆ ಆಯಿತಾ. ಹಿಂದಿನ ಸೈಡೇ ಈ ಥರ ನಾವು ಸ್ವಲ್ಪ ಬಿಸಿ ಮಾಡ್ತಾ ಇರಬೇಕು, ಆಗ ಅದು ಫುಲ್ ಬಾಡತ್ತೆ. ಆಮೇಲೆ ಈ ದಂಟು ಇರತ್ತಲ್ವ, ಆ ಸೈಡ್ ಕೂಡ ನಾವು ಸ್ವಲ್ಪ ಬಾಡಿಸಬೇಕು. ಆಗ ನಮಗೆ ದಂಟು ತೆಗಿಲಿಕ್ಕೆ ಈಸಿ ಆಗತ್ತೆ. ಅದರ ಗಂಟಿರತ್ತಲ್ವ ದಂಟು, ಅದನ್ನು ತೆಗಿಬೇಕು. ಹಾಗಾಗಿ ಅದನ್ನು ಸ್ವಲ್ಪ ಬಿಸಿ ಮಾಡಬೇಕಾಗತ್ತೆ.
ಎಲ್ಲ ಎಲೆಯನ್ನು ಈ ಥರನೇ ಬಿಸಿ ಮಾಡಿ ಬಾಡಿಸಿದರೆ ಆಯಿತು. ನೋಡಿ, ಆಮೇಲೆ ಈ ಥರ ಒಂದು ಕೈ ಇಟ್ಟು ಅದರಲ್ಲಿ ಸೈಡಲ್ಲಿ ದಂಟಿರುತ್ತಲ್ವ, ಅದನ್ನು ತೆಗಿತಾ ಬಂದರೆ ನೋಡಿ ಬೇಗನೆ ಬರತ್ತೆ. ಅದಕ್ಕಾಗಿ ಹೇಳಿರೋದು ಸ್ವಲ್ಪ ಬಿಸಿ ಮಾಡಿದರೆ ಬೇಗನೆ ಬರತ್ತೆ ಅದು. ಇದು ಯಾಕೆ ಬೇಕಂದರೆ ನಮಗೆ ಕಟ್ಟಲಿಕ್ಕೆ ನಾವು ಬೇರೆ ದಾರ ಏನು ತೆಗಿತಿಲ್ಲ ಬಾಳೆದು, ಇದರಿಂದಲೇ ನಾವು ಕಟ್ಟಲಿಕ್ಕೆ ಇರೋದು. ಹಾಗಾಗಿ ನೋಡಿ ಈ ಥರ ತೆಗೆದ್ರೆ ಈಸಿಯಾಗಿ ಬರತ್ತೆ. ನಾವು ಆ ಸೈಡ್ ಈ ಸೈಡ್ ಕಟ್ಟಬೇಕಲ್ಲ, ಹಾಗಾಗಿ ಇದೇ ದಂಟನ್ನು ಯೂಸ್ ಮಾಡೋದು. ನೋಡಿ ನಾನು ತೋರಿಸ್ತಾ ಇದ್ದೀನಿ. ಹಾಗೆ ಫಸ್ಟಿಗೆ ನಾವು ಬಾಳೆ ಎಲೆ ಕಟ್ ಮಾಡುವಾಗ ದಂಟು ತೆಗೆದಿದ್ವಲ್ವ, ಅದನ್ನು ಕೂಡ ಯೂಸ್ ಮಾಡಲಿಕ್ಕೆ ಆಗತ್ತೆ. ಈಗ ನೋಡಿ ಎಲ್ಲ ಬಿಸಿ ಮಾಡಿದ್ದನ್ನು ಈ ಥರ ಮಡಚಿ ಇಟ್ಟಿದ್ದೇವೆ. ನಾವು ಹೊರಕ್ಕೆ ಕಟ್ ಮಾಡಿಟ್ಟ ದಂಟಿತ್ತಲ್ವ, ಅದನ್ನು ಒಮ್ಮೆ ಫಸ್ಟಿಗೆ ಈ ಥರ ಒಂದು ಕಟ್ ಮಾಡಿ ಸಪುರ ಸಪುರ, ಆಮೇಲೆ ಗ್ಯಾಸ್ ಫ್ಲೇಮಲ್ಲಿ ಇದನ್ನು ಇಟ್ಟರೆ ಫುಲ್ ಬಾಡುತ್ತೆ. ಆಗ ಇನ್ನೂ ಕೂಡ ನಮಗೆ ಸಪುರದಲ್ಲಿ ನಮಗೆ ಕಟ್ ಮಾಡ್ಬೋದು, ಕಟ್ಟಲಿಕ್ಕೆಲ್ಲ ಈಸಿ ಆಗುತ್ತೆ. ನೋಡಿ ಈ ಥರ ಸ್ವಲ್ಪ ಬಾಡಿಸಿದರೆ ನಮಗೆ ಇನ್ನೂ ಕೂಡ ಹರಿಬೋದು ಅದನ್ನು, ಆಗ ಕಟ್ಟಲಿಕ್ಕೆ ಕೂಡ ಈಸಿ ಆಗುತ್ತೆ ನಮಗೆ. ಫುಲ್ಲು ಲೋ ಫ್ಲೇಮ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಈ ಥರ ರೋಸ್ಟ್ ಮಾಡಿ, ಏನಾಗಲ್ಲ. ಆಗ ನಮಗೆ ಸಪುರ ಸಪುರದಲ್ಲಿ ನಮಗೆ ತೆಗಿಬೋದು, ಕಟ್ಟಲಿಕ್ಕೆ ಬೇಕಲ್ವಾ, ಹಾಗಾಗಿ ಕಟ್ಟಲಿಕ್ಕೆ ಎರಡು ಸೈಡ್ ಕೂಡ ಕಟ್ಟಲಿಕ್ಕೆ ಬೇಕಾಗಿರೋದ್ರಿಂದ ತುಂಬ ಬೇಕಾಗತ್ತೆ. ನೋಡಿ ಈ ಥರ ಹರಿದರೆ ಬೇಗನೆ ಬರತ್ತೆ. ಒಮ್ಮೆ ದಪ್ಪ ಇರುವಾಗಲೇ ಬಿಸಿ ಮಾಡಿ ಈ ಥರ ತೆಗೀರಿ. ಆಮೇಲೆ ತೆಗೆದಾದ್ಮೇಲೆ ಅದನ್ನು ಕೂಡ ಈ ಥರ ಸ್ವಲ್ಪ ಬಿಸಿ ಮಾಡಿ ಆಯಿತಾ. ಆಗ ಕಟ್ಟಲಿಕ್ಕೆ ಎಲ್ಲ ತುಂಬಾ ಬೆಂಡಾಗಿ ನಮಗೆ ಸುಲಭ ಆಗತ್ತೆ ಕಟ್ಟಲಿಕ್ಕೆ. ನೋಡಿ ಈಗ ಎಲ್ಲ ಬಿಸಿ ಮಾಡಿ ಆಗಿದೆ, ನಾನು ತೆಗೆದಿಟ್ಟಿದ್ದೇನೆ ಅಲ್ವಾ, ನೀವು ನೋಡ್ಬೋದು ಎಷ್ಟು ಬೆಂಡ್ ಮಾಡಿದರೂ ಕೂಡ ಏನಾಗಲ್ಲ, ಕಟ್ಟಲಿಕ್ಕೆಲ್ಲ ಈಸಿ ಆಗತ್ತೆ. ನೋಡಿ ಹೇಗೆ ಕಟ್ಟುದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಎಲೆಯನ್ನು ಹೀಗೆ ಇಟ್ಟು ಅದರ ಕೊಡಿ ಇರತ್ತಲ್ವ, ಅಲ್ಲಿಂದ ಸ್ಟಾರ್ಟ್ ಮಾಡಬೇಕು. ಅಲ್ಲಿಂದ ಈ ಥರ ಮಡಚಿ ಮಡಿಚಿ ಬರಬೇಕು. ಈ ಥರ ನಾವು ವಿಡಿಯೋ ತೋರಿಸ್ತಾ ಇದ್ದೀನಿ ಅಲ್ವಾ, ಆ ಥರ ಮಡಿಚಿ ಆದಮೇಲೆ ನಾವು ಕೆಳಗೆ ಹಿಡಿಬೇಕು ಅಲ್ಲಿ, ಯಾಕಂದರೆ ಒಂದು ನಾಟ್ ಮಾಡಲಿಕ್ಕಿದೆ ಅಲ್ವ, ಒಂದು ಕಟ್ಟಲಿಕ್ಕಿದೆ. ಹಾಗಾಗಿ ಕೈ ನಮಗೆ ಎಷ್ಟು ಒಳಗೆ ಹೋಗುತ್ತೆ ಅಷ್ಟು ನೋಡಿ ಅಲ್ಲಿಗೆ ನಾವು ಈ ಥರ ಒಂದು ಹಗ್ಗ ಕಟ್ಟಬೇಕು ಬಾಳೆದು. ಬಾಳೆ ಎಲೆ ದೊಡ್ಡದಾಗಿದ್ದರೆ ದೊಡ್ಡ ಕಡುಬು ಮಾಡ್ಬೋದು, ಅಥವಾ ಸಣ್ಣದಾಗಿದ್ದರೆ ಸ್ವಲ್ಪ ಸಣ್ಣದಾಗತ್ತೆ. ನೋಡಿ ಈ ಥರ ಹಿಡಿದು ನಾವು ಕೆಳಗೆ ಕಟ್ಟಿದ್ರಾಯಿತು. ತುಂಬ ಸುಲಭ ವಿಧಾನದಲ್ಲಿ ಮಾಡಿ ತೋರಿಸ್ತಾ ಇದ್ದಾರೆ, ನೀವು ಕೂಡ ಟ್ರೈ ಮಾಡಿ ಆಯಿತಾ.
ಕೆಳಗಡೆ ಮಾತ್ರ ಕಟ್ಟಲಿಕ್ಕೆ ಇರೋದು, ಮೇಲ್ಗಡೆ ನಾವು ಅದು ಹಿಟ್ಟು ಹಾಕಿ ಆಮೇಲೆ ಕಟ್ಟಿ ಮತ್ತೆ ಬಿಸಿ ಮಾಡಲಿಕ್ಕೆ ಇರೋದು. ಗಟ್ಟಿ ಕಟ್ಟಿದರೆ ಆಯಿತು. ನೋಡಿ, ನೀವು ನೋಡ್ಬೋದು. ನೋಡಿ, ಏನು ಹೋಲ್ಸ್ ಇರದೆ ಕಟ್ಟಿದ್ರಾಯ್ತು ಅಷ್ಟೇ, ಹಿಟ್ಟು ಹೊರಗೆ ಬರದಾಗೆ ನಾವು ರೋಲ್ ಮಾಡ್ತಾ ಬಂದರೆ ಸರಿ ಆಗುತ್ತೆ. ನೋಡಿ, ಇನ್ನೊಂದು ತೋರಿಸ್ತಾ ಇದ್ದೀನಿ. ಈ ಥರ ಕೊಡಿ ಅಂದರೆ ಸಣ್ಣದಿರತ್ತಲ್ವ, ಅಲ್ಲಿಂದ ಸ್ಟಾರ್ಟ್ ಮಾಡಬೇಕು. ಸಣ್ಣ ಸೈಡಿಂದ ಈ ಥರ ಮಡಿಚಿ ಮಡಿಚಿ ದೊಡ್ಡ ಸೈಡ್ ತನಕ ಮಡಿತಾ ಬರಬೇಕು. ಆಮೇಲೆ ಒಂದು ಸೈಡು ಮುಷ್ಟಿ ಹಾಗೆ ಹಿಡಿದು ನಾವು ಒಳಗಿಂದ ಈ ಥರ ಮಾಡಿದರೆ ಮತ್ತೆ ಕೆಳಗಡೆ ಕಟ್ಟಲಿಕ್ಕೆ ಇರೋದು. ನೋಡಿ, ಹಿಟ್ಟು ಹೊರ ಬರದಾಗೆ ನೋಡಿದರೆ ಆಯ್ತಷ್ಟೇ. ನಾನಿಲ್ಲಿ 2 ಮೂಡೆಯನ್ನು ಕಟ್ಟಿಸುವ ವಿಡಿಯೋ ಮಾಡಿ ತೋರಿಸಿದ್ದೇನೆ. ನೋಡಿ, ಇಷ್ಟೆಲ್ಲ ಕಟ್ಟಿ ಆಗಿದೆ. ಇನ್ನು ಮೂಡೆ ಮಾಡಲಿಕ್ಕೆ ಅಕ್ಕಿ ನಾವಿಲ್ಲಿ ಟೋಟಲ್ ಆಗಿ 1 ಸೇರಿನಷ್ಟು ಅಕ್ಕಿ ಯೂಸ್ ಮಾಡಿದ್ದೇವೆ. 1 ಸೇರು ಅಕ್ಕಿಗೆ 1 ಪಾವುನಷ್ಟು ಉದ್ದಿನ ಬೇಳೆ, ಅಂದರೆ 1 ಸೇರಲ್ಲಿ 4 ಪಾವು ಬರುತ್ತಲ್ಲ, ಅಂದರೆ 4 ಗ್ಲಾಸ್ ಅಕ್ಕಿ, ಅದಕ್ಕೆ 1 ಗ್ಲಾಸ್ನಷ್ಟು ಉದ್ದಿನ ಬೇಳೆ, 1:4 ಆಯಿತಾ. 1 ಗ್ಲಾಸ್ನಷ್ಟು ಉದ್ದಿನ ಬೇಳೆ, ಅದೇ ಗ್ಲಾಸ್ನಲ್ಲಿ 4 ಗ್ಲಾಸ್ನಷ್ಟು ಅಕ್ಕಿ. ಉದ್ದಿನ ಬೇಳೆಯನ್ನು ಚೆನ್ನಾಗಿ ತೊಳೆದು ಒಂದು 3-4 ಸಲ ತೊಳೆದು ನೀರು ಹಾಕಿ ಇಡಿ. ನೆಕ್ಸ್ಟ್ ಡೇ ಅದನ್ನು ಕುಚ್ಚಬಾರ್ದು, ಡೈರೆಕ್ಟಾಗಿ ಯೂಸ್ ಮಾಡಲಿಕ್ಕೆ. ಆಮೇಲೆ ಇಲ್ಲಿ ನಾನು 4 ಗ್ಲಾಸ್ನಷ್ಟು ಎದುರು ಬೆಳ್ತಿಗೆ ಅಕ್ಕಿ ತಗೊಂಡಿದ್ದೇನೆ. ಇಡ್ಲಿಗೆ ಹಾಕುವ ಅಕ್ಕಿ, ಎದುರು ಬೆಳ್ತಿಗೆ ಅಕ್ಕಿ. ಇದನ್ನು ನಾನು ಒಂದು ಸಲ ತೊಳೆದು ಇಟ್ಟಿದ್ದೇನೆ, ನೆಕ್ಸ್ಟ್ ಡೇ ತೊಳಿಬೋದು. ಹಾಗಾಗಿ ಇದನ್ನು ಎರಡನ್ನು ಕೂಡ 7ರಿಂದ 8 ಗಂಟೆ ತನಕ ನಾವು ನೆನೆಸಿ ಇಡಬೇಕು. ಗೊತ್ತಾಯ್ತಲ್ಲ ಫ್ರೆಂಡ್ಸ್, 4 ಪಾವು ಅಂದರೆ 4 ಗ್ಲಾಸ್ ಅಕ್ಕಿಗೆ 1 ಗ್ಲಾಸ್ ಉದ್ದಿನ ಬೇಳೆ. ಹಿಟ್ಟು ತುಂಬಾ ಚೆನ್ನಾಗಿ ಉಬ್ಬಿ ಬರುತ್ತೆ. ನೋಡಿ, ನಾವಿಲ್ಲಿ ಗ್ರೈಂಡರಲ್ಲಿ ಯೂಸ್ ಮಾಡ್ತಿದ್ದೇನೆ. ಗ್ರೈಂಡರಲ್ಲಿ ಉದ್ದಿನ ಬೇಳೆ ಗ್ರೈಂಡ್ ಮಾಡಿದರೆ ತುಂಬ ಹಿಟ್ಟು ಬರಲಿಕ್ಕೆ ತುಂಬಾ ಈಸಿ ಆಗುತ್ತೆ ಮಿಕ್ಸರ್ ಜಾರ್ಗಿಂತ. ಹಾಗಾಗಿ ನಾವು ಗ್ರೈಂಡರಲ್ಲಿ ಹಾಕ್ತಾ ಇದ್ದೇವೆ. ನೋಡಿ, ಉದ್ದಿನ ಬೇಳೆ ನೆಕ್ಸ್ಟ್ ಡೇ ಹಾಕುವಾಗ ನೀರನ್ನು ಗುಜ್ಜಲಿಲ್ಲ, ನಾವು ಡೈರೆಕ್ಟಾಗಿ ಅದೇ ನೀರು ಹಾಕಿರೋದು. ಮೊದಲಿನ ದಿವಸ ಚೆನ್ನಾಗಿ ತೊಳೆದು ನಾವು ನೆನೆಸಿ ಇಡಬೇಕಾಯ್ತಾ. ನೋಡಿ, ಉದ್ದಿನ ಬೇಳೆ ಹಾಕ್ತಾ ಇದ್ದೀವಿ. ಇದು ತುಂಬ ನೈಸಾಗಿ ಗ್ರೈಂಡ್ ಆಗಬೇಕು. ಅಕ್ಕಿ ಅಷ್ಟು ನೈಸಾಗಿ ಗ್ರೈಂಡ್ ಆಗಬೇಕು ಅಂತಿಲ್ಲ, ಉದ್ದಿನ ಬೇಳೆ ತುಂಬ ನೈಸಾಗಿ ಗ್ರೈಂಡ್ ಆಗಬೇಕಾಯ್ತಾ. ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕಿ ಚೆನ್ನಾಗಿ ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಇಲ್ಲಿ ನಾವು ಯಾವುದೇ ಸೋಡಾ ಅಥವಾ ಈಸ್ಟ್ ಏನೂ ಹಾಕೋದಿಲ್ಲ.
ಹೀಗೆ ಮಾಡಿದ್ರೇ ಹಿಟ್ಟು ಉಬ್ಬಿ ಬರುತ್ತೆ. ನೋಡಿ, ಉದ್ದಿನಬೇಳೆ ಮಾತ್ರ ಚೆನ್ನಾಗಿ ನೈಸಾಗಿ ಗ್ರೈಂಡ್ ಆಗಬೇಕು. ಇದು ನೈಸಾಗಿ ಗ್ರೈಂಡ್ ಆಗಿಲ್ಲ, ಹಾಗಾಗಿ ಇನ್ನೂ ಗ್ರೈಂಡ್ ಮಾಡುತ್ತಾ ಇದ್ದೇವೆ. ಅಷ್ಟರ ತನಕ ನಾವು ಅಕ್ಕಿಯನ್ನು ಚೆನ್ನಾಗಿ ತೊಳೆದು ತೆಗೊಳ್ಬೇಕು. ನೋಡಿ, ಈಗ ಗ್ರೈಂಡ್ ಆಗ್ತಾ ಇದೆ. ನೀವು ನೋಡ್ಬೋದು ಹೇಗೆ ಉಬ್ಬಿ ಬರ್ತದೆ ಅಂತ. ಬಟ್ ಮಿಕ್ಸರ್ ಜಾರಲ್ಲಿ ಈ ಥರ ಆಗಲ್ಲ. ನೋಡಿ, ಈಗ ಉದ್ದಿನಬೇಳೆ ಗ್ರೈಂಡ್ ಆಗಿದೆ. ನಾನು ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೇನೆ. ಈಗ ತೆಗೆದಾಗಿದೆ. ಆಮೇಲೆ ನಾನಿಲ್ಲಿ ಅಕ್ಕಿ ಹಾಕ್ತಾ ಇದ್ದೇನೆ. ಅಕ್ಕಿ ಎಲ್ಲ ಹಾಕಿ ಅದಕ್ಕೆ ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ನಾನು ಇಲ್ಲೇ ಹಾಕ್ತಾ ಇದ್ದೇನೆ. ಕೆಲವರು ನೆಕ್ಸ್ಟ್ ಡೇ ಹಾಕ್ತಾರೆ, ಬಟ್ ನಾವಿಲ್ಲಿ ಗ್ರೈಂಡ್ ಮಾಡುವಾಗನೇ ಹಾಕೋದು, ತುಂಬ ಚೆನ್ನಾಗಿ ಬರುತ್ತೆ. ಉಪ್ಪು ಹಾಕಿ ನೀರು ಹಾಕಿ ನೋಡಿ, ಆಮೇಲೆ ಗ್ರೈಂಡ್ ಮಾಡಿ. ಇಲ್ಲಿ ಅಕ್ಕಿ ನಾವು ನೈಸಾಗಿ ಗ್ರೈಂಡ್ ಮಾಡಲಿಕ್ಕಿಲ್ಲ, ಸಜ್ಜಿಗೆ ರವೆ ಇರುತ್ತಲ್ವ, ಆ ಟೈಪ್ ಇರಬೇಕು, ತರಿ ತರಿ, ನೈಸಾಗಿ ಗ್ರೈಂಡ್ ಆಗಬಾರ್ದು. ಉಪ್ಪು ರುಚಿಗೆ ಕಮ್ಮಿ ಇದ್ದರೆ ಸ್ವಲ್ಪ ಹಾಕ್ಬೋದು, ಆಯಿತಾ. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಈ ಥರ ಸ್ವಲ್ಪ ಸ್ವಲ್ಪ ಸಜ್ಜಿಗೆ ಟೈಪ್ ಇದ್ದರೆ ಸಾಕಾಗತ್ತೆ. ನೋಡಿ, ಈಗ ನಾನು ಎಲ್ಲ ಒಂದೇ ಪಾತ್ರೆಗೆ ಹಾಕಿ ಆಗಿದೆ. ಆಮೇಲೆ ಅರ್ಧ ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕಬೇಕು. ತುಂಬಾ ಟೇಸ್ಟ್ ಆಗುತ್ತೆ, ಚೆನ್ನಾಗಿ ಆಗತ್ತೆ. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ಥರ. ನಿಮ್ಗೆ ಎಷ್ಟು ಆಗತ್ತೆ ಅಷ್ಟು ಮಿಕ್ಸ್ ಮಾಡ್ಕೊಳ್ಳಿ, ಆಯಿತಾ. ಒಂದು 3ರಿಂದ 4 ನಿಮಿಷ ಆದರೂ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಆಗಲೇ ನಮಗೆ ಹಿಟ್ಟು ಉಬ್ಬಿ ಬರುವುದು. ಎಷ್ಟಾಗತ್ತೆ ಅಷ್ಟು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ಈಗ ಮಿಕ್ಸ್ ಮಾಡಿ ಆಗಿದೆ. ಅದಕ್ಕೊಂದು ಪ್ಲೇಟ್ ಮುಚ್ಚಿ ನೋಡಿ, ಈ ಥರ ಬಟ್ಟೆ ಕಟ್ಟಿ ಇಟ್ಟಿದ್ರೆ ಅದು ಗಟ್ಟಿ ಹಾಗೆ ಇರುತ್ತಲ್ವ, ಆಗ ಹಿಟ್ಟು ಬರಲಿಕ್ಕೆ ತುಂಬಾ ಈಸಿ ಆಗುತ್ತೆ. ಸೇಮ್ ಇದು ಕೂಡ ಅಷ್ಟೇ, 7ರಿಂದ 8 ಗಂಟೆ ತನಕ ಹಿಟ್ಟು ಬರಲಿಕ್ಕೆ ಇಡಬೇಕು. ಆಮೇಲೆ ಅಟ್ಟಿ ಪಾತ್ರೆಯಲ್ಲಿ ಸ್ವಲ್ಪ ನೀರಿಟ್ಟು ಬಿಸಿ ಆಗಲಿಕ್ಕೆ ಇಡಬೇಕು ನಾವು. ನೋಡಿ, ನಾನಿಲ್ಲಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನಾವಿಲ್ಲಿ ಏನೂ ಸೋಡಾ ಆಗಲಿ ಈಸ್ಟ್ ಆಗಲಿ ಏನೂ ಹಾಕಿಲ್ಲ. ನೀವು ನೋಡ್ಬೋದು ಹಿಟ್ಟು ಬಂದಿದೆ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಫುಲ್ ಹಾಕೋ ಮೊದಲು ಈ ಥರ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಆಯಿತಾ.
ಆಮೇಲೆ ಒಂದು ದೊಡ್ಡ ಸ್ಪೂನ್ ಅಥವಾ ಈ ಥರ ಚೆಂಬುವಲ್ಲಿ ಹಾಕ್ಬೋದು. ನಾವಿಲ್ಲಿ ಈ ಥರ ಸಣ್ಣ ಚೆಂಬುವಲ್ಲಿ ಹಾಕ್ತಾ ಇದ್ದೇವೆ. ಎರಡು ಸಲ ನೀವು ನೋಡಿ ಸೈಜ್ ಎಷ್ಟು ಬೇಕು ಅಷ್ಟು ಹಾಕಿ, ಒಂದು ಮುಕ್ಕಾಲು ಭಾಗದಷ್ಟು ಹಾಕಬೇಕು, ಫುಲ್ ಹಾಕಬಾರ್ದು, ಯಾಕಂದರೆ ಕಟ್ಟಲಿಕ್ಕಿದೆ ಅಲ್ವಾ, ಹಾಗಾಗಿ ಮುಕ್ಕಾಲು ಅಥವಾ ಸ್ವಲ್ಪ ಕಮ್ಮಿ ಹಾಕ್ಬೋದು. ಬಂದ ಅಂದರೆ ಹಿಟ್ಟು ಹಾಕಿ ಆದಮೇಲೆ ಈ ಥರ ಅದನ್ನು ನೋಡಿ ನಾನು ತೋರಿಸ್ತಾ ಇದ್ದೀನಿ. ಮೇಲ್ಗಡೆ ಮುಷ್ಟಿಯಷ್ಟು ಈ ಥರ ಫುಲ್ ಕವರ್ ಮಾಡಿ ಆಮೇಲೆ ಅದನ್ನು ಕಟ್ಟಬೇಕು. ಹಾಗಾಗಿ ಕಟ್ಟಲಿಕ್ಕೆ ನಾವು ತುಂಬ ರೆಡಿ ಮಾಡಿಟ್ಟರೆ ಒಳ್ಳೆಯದು. ಈ ಥರ ಬಾಳೆ ಎಲೆ ಹಗ್ಗ ನಾವು ಆಗ ಮಾಡಿದ್ವಲ್ಲ ಅದುವೇ, ಅದನ್ನು ಆಮೇಲೆ ಈ ಥರ ಟೈಟಾಗಿ ಕಟ್ಟಿದ್ರಾಯಿತು, ಏನು ಹಿಟ್ಟು ಎಲ್ಲ ಏನು ಹೊರಗೆ ಬರಲ್ಲ, ಟೈಟಾಗಿ ಕಟ್ಟಿದ್ರಾಯ್ತು ಅಷ್ಟೇ. ಆಮೇಲೆ ಒಂದೊಂದಾಗಿ ಈ ಸೈಡ್ ಈ ಥರ ಸೈಡ್ ಸೈಡ್ ಇಟ್ಟರಾಯಿತು. ಮಿಡಲಲ್ಲಿ ಓಪನ್ ಇರಬೇಕಾಯ್ತಾ, ಯಾಕಂದರೆ ನೀರಿದು ಶಾಖ ಬರಬೇಕಲ್ಲ, ಹಾಗಾಗಿ. ಆಮೇಲೆ ಇನ್ನೊಂದಕ್ಕೆ ಹಾಕಿ ತೋರಿಸ್ತಾ ಇದ್ದೀನಿ. ಸೇಮ್ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕಿ, ಮುಕ್ಕಾಲು ಭಾಗ ಅಥವಾ ಅದಕ್ಕಿಂತ ಸ್ವಲ್ಪ ಕಮ್ಮಿ ಹಾಕಿ ಆಯಿತಾ. ಹಿಟ್ಟು ಹಾಕಿ ಆದಮೇಲೆ ಮೇಲೆ ಕವರ್ ಮಾಡಿ ಅದನ್ನು ಕೂಡ ಗಟ್ಟಿ ಕಟ್ಟಿ, ಹಿಟ್ಟು ಹೊರಗೆ ಬರದಾಗೆ. ಸೇಮ್ ಎಲ್ಲ ಈ ಥರ ಇಡ್ತಾ ಬಂದರೆ ಆಯಿತು. ಮಿಡಲಲ್ಲಿ ಓಪನ್ ಇರಲಿ ಆಯಿತಾ. ಎಷ್ಟಾಗತ್ತೆ ಅಷ್ಟು ಇಟ್ಟು ಮುಚ್ಚಿ ಹೈ ಫ್ಲೇಮಲ್ಲಿ 30 ನಿಮಿಷ ತನಕ ಇದು ಬೇಯಬೇಕು. ಮುಚ್ಚಳ ತೆಗೆಯುವಾಗ ಒಮ್ಮೆಲೆ ತೆಗೀರಿ ಆಯಿತಾ, ಯಾಕಂದರೆ ಅದರ ನೀರಿನ ಶಾಖದ ನೀರು ಬೀಳತ್ತೆ.
ನೋಡಿ, ಈಗ ಫುಲ್ ಬೆಂದಿದೆ. ಹೈ ಫ್ಲೇಮಲ್ಲಿ ಅರ್ಧ ಗಂಟೆ ಇಟ್ಟರೆ ಸಾಕಾಗತ್ತೆ, ಬೇಯತ್ತೆ. ಆಮೇಲೆ ಬೇರೆ ಪಾತ್ರೆಗೆ ನಾನು ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಎರಡು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಸಾಫ್ಟ್ ಆಗುತ್ತೆ. ಈ ರೀತಿ ಟ್ರೈ ಮಾಡಿ ಆಯಿತಾ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ದೀರಿ, ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ನೋಡಿ, ಈ ಥರ ನಾವು ಕಟ್ಟಿಟ್ವದಲ್ಲ, ಅದನ್ನು ತೆಗೆದ್ರಾಯಿತು. ತುಂಬಾ ಸಾಫ್ಟಾಗಿ ಬರುತ್ತೆ. ಹೀಗೆ ಬಾಳೆ ಎಲೆ ಮೂಡೆಯಲ್ಲಿ ಒಮ್ಮೆ ಟ್ರೈ ಮಾಡಿ ಆಯಿತಾ. ನೀವು ನೋಡಿ ಯಾವ ಥರ ಸಾಫ್ಟಾಗಿ ಬಂದಿದೆ ಅಂತ. ನಾನಿಲ್ಲಿ ಇನ್ನೊಂದು ಮೂಡೆಯನ್ನು ಕೂಡ ತೋರಿಸ್ತಾ ಇದ್ದೀನಿ. ನೋಡಿ, ತುಂಬ ಸಾಫ್ಟಾಗಿ ಬರುತ್ತೆ. ನಾನಿಲ್ಲಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಸಾಫ್ಟಾಗಿ ಬರುತ್ತೆ, ನೀವು ನೋಡ್ಬೋದು. ಈ ಥರ ಒಮ್ಮೆ ಟ್ರೈ ಮಾಡಿ ಆಯಿತಾ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ನೋಡಿ, ಬೇಗನೆ ಕಟ್ಟಾಗತ್ತೆ. ಇದನ್ನು ಚಟ್ನಿ, ಸಾಂಬಾರು ಅಥವಾ ಕಾಯಿ ಹಾಲು ನೊಟ್ಟಿಗೆ ತಿಂದರೆ ತುಂಬಾ ಟೇಸ್ಟ್ ಆಗುತ್ತೆ. ನಾನೀಗ ಆಲ್ರೆಡಿ ಕಾಯಿ ಹಾಲು ರೆಸಿಪಿ ಹಾಕಿದ್ದೇನೆ, ಯಾರೆಲ್ಲ ನೋಡಿಲ್ಲ ಪ್ಲೀಸ್ ನೋಡಿ ಆಯಿತಾ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. Thank you.